ನೀವು ಅಧಿಕಾರ ಕೊಟ್ಟಿದ್ದೀರಿ ಅಂತ ಸುಮ್ಮನೆ ಇದ್ದೀರಿ.
ಅಲ್ಲಿ ಪಟ್ಟಾಭಿಷೇಕ ಆಗಿಂದಾಗ ಮಾಡಂತ ಇನ್ನು ಏನು ಅಧಿಕಾರನ ಕೊಟ್ಟಿಲ್ಲ, ಅವಾಜ್ ಹಾಕಕತ್ತಾನಂತ.
ಬಿಗ್ ಬಾ ಒಳ್ಳೆಯವರಾಗಿದ್ಕೊಂಡು ಅವನ ಹಿಂದೆನೆ ಮಸಲತ್ ಮಾಡಬೇಕು.
ಓ ರಾಜನಿಗೆ ಜನರೇಟರ್ ರಾಜರಿಗೆ ಹೇಳು, ಇಲ್ಲೇ ಕರೆಯಕತ್ತಾರ ಅಂತೇಳಿ ಬಂದ್ವಿ, ಹೇಳಕ್ ಹೋಗ್ಬೇಡ.
ಆ ಮಕ್ಕಳನ್ನ ಕರೀರಿ. ಕರೆಯುತ್ತಿದ್ದಾರೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. Bigg boss season ಹತ್ತರಲ್ಲಿ ವಿನಯ್ ಸಂಗೀತ ಕೂಗಾಡಿ ಅರ್ಚಾಡಿ ಫೇಮಸ್ ಆದ್ರು. ಆದ್ರೆ ಸಂತು ಪಂತು ಏನೂ ಮಾಡದೆ ಬೀನ್ ಬ್ಯಾಗ್ ಮೇಲೆ ಕೂತು ಮನೆಯ ಮಂದಿ ಬಗ್ಗೆ ಗಾಸಿಪ್ ಮಾಡಿ ಫೈನಲ್ ವರ್ಗೂ ಬಂದ್ರು. ಸೀಸನ್ ಹನ್ನೊಂದರಲ್ಲಿ ಸಂತು ಪಂತು ಜೋಡಿನ ಮೀರಿಸುವಂತ ಜೋಡಿ ಹುಡುಕಾಟದಲ್ಲಿದ್ದಂತ ವೀಕ್ಷಕರಿಗೆ ಸಿಕ್ಕಿದ್ದು ಹನುದನು ಜೋಡಿ. Bigg boss ಮನೆಯಲ್ಲಿ ಯಾರು ಎಷ್ಟೇ ಕೂಗಾಡಿ ಅರ್ಚಾಡಿ ಮನೆಯಲ್ಲಿ ಭಯ ಹುಟ್ಟಿಸಿ ರಾದ್ಧಾಂತ ಮಾಡಿದ್ರೂ ಸಹಿತ ಹನುದನು ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಅವರು ಮನೆಯವರ ಬಗ್ಗೆ ಮಾಡುವಂತ ಗಾಸಿಪ್ನ ಬಿಡೋದೇ ಇಲ್ಲ. ಹೀಗಾಗಿ bigg boss ಯಾರನ್ನ ಎಷ್ಟೇ ಫೋಕಸ್ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹನುದನು ಇದ್ದಲ್ಲಿ ಮಾತ್ರ ಕ್ಯಾಮ್ರಾ ಕಣ್ಣನ್ನ ತೆರೆದುಕೊಂಡೇ ಇರುತ್ತೆ. ಇವರಿ bigg boss ಮನೆಯೀಗ ರಾಜನ ಸಾಮ್ರಾಜ್ಯವಾಗಿದೆ. ಈ ವಾರ ಕ್ಯಾಪ್ಟನ್ ಆಗಿರುವಂತ ಮಂಜುನೇ ರಾಜನಾಗಿ ಪಟ್ಟಾಭಿಷೇಕ ಮಾಡಿಸ್ಕೊಂಡಿದ್ದಾರೆ. ಮಂಜು bigg boss ಮನೆಯಲ್ಲಿ ರಾಜನಾಗಿರುವಂತಹ ಕಾರಣ bigg boss ಮನೆಯಲ್ಲಿ ತಾರತಮ್ಯ, ಸ್ಟ್ರಾಟರ್ಜಿಗಳು, ಸ್ಟ್ರಿಕ್ಟ್ ರೂಲ್ಸ್ಗಳು, ಗ್ರೇ ಏರಿಯಾ ಇದ್ದೇ ಇರುತ್ತೆ. Bigg boss ಮನೆ ರಾಜ ಮಂಜು ಅವರ ಆಸ್ಥಾನವಾಗಿರುವ ಹಿನ್ನೆಲೆ ಮನೆಯ ಮಂದಿ ರಾಜನ ಸೇವೆಯನ್ನ ಮಾಡಲು ಒಂದೊಂದು ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ರಾಜ ಮಂಜು ಅವರು ತಮ್ಮ ಆಸ್ಥಾನದಲ್ಲಿರುವಂತಹ ಎಲ್ಲಾ ಪ್ರತಿಯೊಬ್ಬ ಸದಸ್ಯರಿಗೂ ಸಹಿತ ಒಂದೊಂದು ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನ ವಹಿಸಿ ಅವರಿಗೆ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಲಿಕ್ಕೆ ಹೇಳ್ತಾ ಇದ್ದಾರೆ. ಆದ್ರೆ ಧನು ಹನುಗೆ ಮಾತ್ರ ಟವಲ್ ಎತ್ತಿಡು, ರಾಜರ ಕೊಠಡಿಯನ್ನ ಕ್ಲೀನ್ ಮಾಡು, ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಚಿಕ್ಕ ಮಕ್ಕಳು ಅಂತ ಹೇಳಿ ಈ ರೀತಿಯಾಗಿ ಮಕ್ಕಳಂತೆ ಧನು ಹನುನ ಟ್ರೀಟ್ ಮಾಡ್ತಾ ಇದ್ದಾರೆ. ರಾಜ ಮಂಜು ಅವರು ಎಲ್ಲಿ ಮಕ್ಕಳೆಲ್ಲಿ ಅಂತ ಕೇಳ್ತಾರೆ. ಯಾರು ಅಂತಂತಂದ್ರೆ ಅದೇ ಹನುಮಂತ ಮತ್ತೆ ಧನರಾಜ್ ಅವ್ರನ್ನ ಕರೀರಿ ಅಂತ ಹೇಳ್ತಾರೆ. ಸೊ ಆಗ ಶಿಶಿರ್ ಅವರು ಹೋಗಿ ಹನುದನ್ನ ಕರೀಲಿಕ್ಕೆ ಹೋದಾಗ ನಾವು ಬರೋದಿಲ್ಲ, ರಾಜನನ್ನೇ ಇಲ್ಲಿ ಬಾ ಅಂತ ಹೇಳು ಅಂತ ಹನುಮಂತ ಅವ್ರು ಹೇಳ್ತಾರೆ. ಆಗ ಹಾಗಾದ್ರೆ ಅಂತ ಹೇಳಿ ಶಿಶಿರ್ ರಾಜನ ಮುಂದೆ ಹೇಳಿಕ್ ಹೋಗ್ತಾರೆ. ಸೊ ಆಗ ಹನುಮಂತು ಮತ್ತೆ ಧನರಾಜ್ ಅವರು ಓಡಿದ್ದೇ ಓಡಿದ್ದು, ಹೇಳ್ಬೇಡ ಹೇಳ್ಬೇಡ ನಾವೇ ಬಂದ್ವಿ ಅಂತ ಹೇಳಿ ಓಡಾಕ್ತಾರೆ. ಇದು ಸಖತ್ ಫನ್ ಆಗಿತ್ತು ಅಂತ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ ಇಲ್ಲಿ ರಾಜ ಮಂಜು ಅವರು ಇಷ್ಟೆಲ್ಲ ಆಟ ಆಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ದು ಒಂದು ಆಟ ಇರ್ಲಿ ಅಂತ ಹೇಳಿ ಹನುಮಂತ ಮತ್ತೆ ಧನರಾಜ್ ಒಂದು ಸ್ಕೀಮ್ ಅನ್ನ ಹಾಕ್ತಿರ್ತಾರೆ, ಒಂದು ಸ್ಕೆಚ್ ಹಾಕ್ತಿರ್ತಾರೆ. ಏನು ಅಂತ ಅಂದ್ರೆ, ನಾವು ರಾಜನ ಮುಂದೆ ಒಳ್ಳೆಯವರಂತೆಯೇ ಇರೋಣ, ಒಳ್ಳೆಯವರಂತೆಯೇ ನಟಿಸೋಣ, ಆದ್ರೆ ರಾಜನ ಹಿಂದೆ ನಾವು ಒಂದು ಮಸಲತ್ತನ್ನ ಮಾಡೋಣ, ಒಂದು ಸ್ಟ್ರಾಟರ್ಜಿಯನ್ನ ಮಾಡೋಣ ಅಂತ ಹೇಳ್ತಾರೆ. ಆಗ ಹನುಮಂತನಿಗೆ ಸ್ಟ್ರಾಟರ್ಜಿ ಅನ್ಲಿಕ್ಕೆ ಬರೋದಿಲ್ಲ, ಏನದೋ ಅಂತ ಹೇಳಿ ಅವರು ಒಂಥರ ಅದನ್ನ ಡಿಫ್ರೆಂಟ್ ಆಗಿಯೇ ಅದನ್ನ ಉಚ್ಚಾರಣೆಯನ್ನ ಮಾಡ್ತಾರೆ. ಸೊ ಅದು ಕೂಡ ಸಖತ್ ಫನ್ ಆಗಿತ್ತು ಅಂತ ಹೇಳ್ಬೋದು. ಇದೆಲ್ಲ ಸಿಟ್ಟು, ಕೋಪ, ಆವೇಶವನ್ನ ರಾಜನ ಮುಂದೆ ತೋರಿಸ್ಬಿಟ್ರೆ ರಾಜರು ಪನಿಷ್ಮೆಂಟ್ ಕೊಡ್ತಾರೆ ಅನ್ನೋದಕ್ಕೆ ಹನುದನ್ನು ಗಾಸಿಪ್ ಮಾಡಿದ್ದೇ ಮಾಡಿತ್ತು. ಎಲ್ರು ನಕ್ಕು ನಕ್ಕು ಸಾಕಾಗಿದ್ದೇ ಆಗಿತ್ತು. ಒಂದ್ ಕಡೆ ಈ ಚಿಕ್ಕ ಪುಟ್ಟ ಕೆಲಸಗಳನ್ನ ಹೇಳ್ತಾ ಇರೋದು, ಮತ್ತೊಂದು ಕಡೆ ಬೇಕಾಬಿಟ್ಟಿ ಅವ್ರಿಗೆ ಹೆಂಗಂದ್ರೆ ಹಂಗೆ ಕರೆಯೋದು, ಅದರ ಜೊತೆಗೆ ಇವ್ರನ್ನ ಚಿಕ್ಕ ಮಕ್ಕಳಂತೆ ನೋಡೋದು, ಈ ರೀತಿಯಾಗಿ ಅವ್ರಿಗೆ ರಾಜರು ಹೇಳ್ತಾ ಇರುವಂತ ಮಾತುಗಳಿಂದ ಇಲ್ಲಿ ಹನುದನಿಗೆ ತುಂಬಾ ಇರಿಟೇಟ್ ಆಗ್ತಾ ಇದೆ. ಯಾರ ಮುಂದೆ ಹೇಳ್ಕೋಬೇಕು, ಯಾರ ಮುಂದೆ ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಿದ್ಧಾ ಹೋಗಿ ಇವರು ಕ್ಯಾಮ್ರಾ ಮುಂದೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ನೀವು ಇವರಿಗೆ ಅಧಿಕಾರ ಕೊಟ್ಟಿದ್ದೀರಾ ಅಂತ ಹೇಳಿ ನಾವು ಸುಮ್ಮನೆ ಇದ್ದೀವಿ bigg boss, ಒಂದ್ ವೇಳೆ ಏನಾದ್ರೂ ನೀವೇನಾದ್ರೂ ಅಧಿಕಾರ ಕೊಟ್ಟಿಲ್ಲ, ಇವರೇ ಈ ರೀತಿ ಆಡ್ತಾ ಇದ್ದಿದ್ರೆ ನಾವು ಸುಮ್ಮನಿರೋ ಮಕ್ಕಳೇ ಅಲ್ಲ ಅಂತ ಹೇಳಿ ಇಲ್ಲಿ ಧನ್ರಾಜ್ ಅವರು ತಮ್ಮ ಒಳಗಿರುವಂತ ಆ ರೋಷಾಗ್ನಿಯನ್ನ ಹೊರಗಾಕ್ತಾರೆ. ಮತ್ತೊಂದ್ ಕಡೆ ಇಲ್ಲಿ ಹನುಮಂತು ಅವರ ಮಾತುಗಳನ್ನ ಕೇಳಿಸ್ಕೋಬೇಕು ನೀವು. ಹನುಮಂತು ಇದೆಲ್ಲ ಟಾಸ್ಕ್ ಬಿಡ, ಹೊಟ್ಟೆಗೆ ಹಾಕು ನೀನು, ಇದು ಟಾಸ್ಕ್, ಇದೇ ನಿಜ ಅಲ್ಲ ಅಂತ ಹೇಳ್ತಾರೆ. ಆದ್ರೂ ಏನೇ ಆಗ್ಲಿ ಅವರು ಅತಿಯಾಗಿ ಆಡ್ತಾ ಇದ್ದಾರೆ ಅಂತ ಹೇಳಿ ಧನ್ರಾಜ್ ಹೇಳ್ತಾರೆ. ಇನ್ನು ರಾಜನಿಗೆ ಪಟ್ಟಾಭಿಷೇಕನೇ ಆಗಿಲ್ಲ, ಇಷ್ಟು ಬೇಗ ಎಲ್ಲರ ಮೇಲೆ ಅಧಿಕಾರ ಚಲಾಯಿಸ್ತಾ ಇದ್ದಾನೆ ರಾಜ ಅಂತ ಹೇಳಿ ಇಲ್ಲಿ ಹನುಮಂತು ಕೂಡ ತಮ್ಮ ಒಳಗಿರುವಂತಹ ಆ ಸಿಟ್ಟನ್ನ ಹೊರಹಾಕಿರುವಂಥದ್ದು. ಅಂದ್ರೆ ಇಲ್ಲಿ bigg boss ಅನೌನ್ಸ್ ಮಾಡುತ್ತೆ, ಈಗ ರಾಜರಾಗಿ ಪಟ್ಟಾಭಿಷೇಕವನ್ನ ಮಾಡಿಸ್ಕೊಳ್ತಾರೆ ಮಂಜು ಅಂತ ಹೇಳಿದ ತಕ್ಷಣ ರಾಜ ಗಾಂಭೀರ್ಯದಿಂದ ಅವರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ ಮಂಜು, ಮತ್ತೆ ರಾಜರಂತೆ ವರ್ತಿಸ್ಲಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಬಿಫೋರ್ ಈ ಪಟ್ಟಾಭಿಷೇಕ ಮಾಡುವ ಪೂರ್ವದಲ್ಲಿ. ಸೊ ಅದಕ್ಕೂ ಮುಂಚೆ ಇಲ್ಲಿ ಆ ಇಲ್ಲಿ ಹನುಮಂತು ಮತ್ತೆ ಧನರಾಜ್ ಅವರ ಮಾತುಗಳಿವು. ಏನು ಎಲ್ಲರೂ ತಲೆ ಬಗ್ಗಿಸ್ಕೊಂಡು ರಾಜ ಮಂಜು ಅವರು ಹೇಳುವಂತ ಮಾತನ್ನ ಚಾಚೂ ತಪ್ಪದೆ ಪಾಲಿಸಿ ಶಿಕ್ಷೆಗೆ ಗುರಿಯಾಗುವುದನ್ನ ತಪ್ಪಿಸ್ಕೊಂಡ್ರೆ ಇಲ್ಲಿ ಹನು ಧನುಗೆ ಇವ್ರಿಗೆ ನಗುನ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮೊದಲೇದಾಗಿ ಇವರೇ ಕಾಮಿಡಿ ಮಾಡ್ಕೊಳ್ತಾ ಇರೋದು. ಅವ್ರು ಏನೇ ಮಾತಾಡಿದ್ರು, ಅವ್ರು ಏನೇ ಆರ್ಡರ್ ಮಾಡಿದ್ರು, ಅಂದ್ರೆ ಅವ್ರು ಏನೇ ಆಜ್ಞೆಯನ್ನ ಮಾಡಿದ್ರು ಕೂಡ ಇವ್ರಿಗೆ ಅದೊಂಥರ ಕಾಮಿಡಿ ತರನೇ ಕಾಣಿಸ್ತಾ ಇತ್ತು, ಒಂಥರ ಕಾಮಿಡಿ ಪೀಸ್ ತರ ಮಂಜು ಕಾಣ್ತಾ ಇರೋದು. ಸೊ ಹೀಗಾಗಿ ಆ, ರಾಜನನ್ನ ಅಪಹಾಸ್ಯ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ಇಲ್ಲಿ ದಂಡನಾಯಕರು ಇರ್ತಾರೆ ನೋಡಿ, ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಇವರನ್ನ ಇವರ ನಗುವನ್ನ ನೋಡಿ ನೋಡಿ ಅಲ್ಲಿ ರಾಜನಿಗೆ ಹೇಳ್ತಾ ಇರೋದು ಕಣ್ಸನ್ನೆ ಮೂಲಕ, ನೋಡಿ ಇವ್ರು ನಗ್ತಾ ಇದ್ದಾರೆ ನೋಡಿ ಅಂತ ಹೇಳಿ. ಆಗ ರಾಜ ಕೋಪಗೊಂಡು ಅವರಿಗೆ ಶಿಕ್ಷೆಯನ್ನ ಕೊಡುವಂಥದ್ದು. ಸೊ ಆ ಶಿಕ್ಷೆಯು ಕೂಡ ತುಂಬಾ ಕಾಮಿಡಿ ಆಗಿತ್ತು ಕಣ್ರೆ. ಹೌದು, ಹನು ಧನು ಅವರು ರಾಜರು ಏನೇ ಹೇಳ್ತಾ ಇದ್ರು, ಏನೇ ಕೇಳ್ತಾ ಇದ್ರು, ಜೊತೆಗೆ ಅವ್ರು ಏನಾದ್ರೂ ರಾಜ ಗಾಂಭೀರ್ಯದಿಂದ ಮಾತಾಡ್ತಾ ಇದ್ರೆ ಇಲ್ಲಿ ಹನು ಧನುಗೆ ಅದು ಕಾಮಿಡಿ ಅಂತ ಅನಿಸ್ತಾ ಇತ್ತು. ಸೊ ಯಾರು ಎಷ್ಟು ಅದನ್ನ ಎಂಜಾಯ್ ಮಾಡಿದ್ರು ಏನೋ ಗೊತ್ತಿಲ್ಲ, ಅಂದ್ರೆ ಮನೆಯಲ್ಲಿರುವಂತಹ ಸದಸ್ಯರು. ಆದ್ರೆ ಇಲ್ಲಿ ಹನು ಧನು ಮಾತ್ರ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಜನಗಳಿಗೂ ಕೂಡ ಇವರು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ ಇವರ ಈ ಗಾಸಿಪ್ ಮಾತುಗಳಿಂದ. ಸೊ ಹೀಗಾಗಿ ಇದನ್ನ ಸೂಕ್ಷ್ಮವಾಗಿ ಗಮನಿಸಿರುವಂತಹ ಆ ದಂಡನಾಯಕರಾಗಿರ್ಬೋದು, ಜೊತೆಗೆ ಇಲ್ಲಿ ರಾಜ ಮಂಜು ಅವರಾಗಿರ್ಬೋದು, ಇದನ್ನ ನೋಡಿ ಅವರಿಗೆ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಏನ್ ಶಿಕ್ಷೆ ಅಂತ ಅಂದ್ರೆ, ರಾಜರಿಗೆ ಅಪಹಾಸ್ಯ ಮಾಡ್ತಾ ಇದ್ದಾರೆ ಎಂದು ಹನುದನುಗೆ ಬಸ್ಕಿನ ಹೊಡೆಸಿದ್ದಾರೆ, ಸೌತೆಕಾಯಿನ ಬಾಯಿಗೆ ತುರುಕಿದ್ದಾರೆ. ಮತ್ತೊಂದ್ ಕಡೆಯಲ್ಲಿ ಧನರಾಜ್ ಹೆಚ್ಚು ನಗ್ತಾ ಇರುವಂತ ಕಾರಣಕ್ಕಾಗಿ ಅವ್ರಿಗೆ ಪುಷಪ್ ಮಾಡ್ಲಿಕ್ಕೆ ಹೇಳ್ತಾರೆ. ಆದ್ರೆ ಏನ್ ಮಾಡ್ತೀರಾ, ಧನರಾಜ್ಗೆ ದೇಹ ನೆಲಕ್ಕೆ ಅಂಟಿದ್ರೆ ಅದು ಮೇಲೆ ಕೇಳ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಆ ಮಂಡಿ ಮೇಲೆ ಅವರು ಒಂದು ಸುತ್ತು ರೌಂಡ್ ಕೂಡ ಹಾಕಿದ್ರು. ಸೊ ಇಂಥದ್ದೆಲ್ಲ ಅವ್ರಿಗೆ ಟಾಸ್ಕ್ ಕೊಟ್ರು. ಟಾಸ್ಕ್ ಅಲ್ಲ ಇದು, ಪನಿಷ್ಮೆಂಟ್ ಆಗಿತ್ತು. ಸೊ ಇಂಥದ್ದೆಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರು. ಸೊ ಇವರ ಈ ಪನಿಷ್ಮೆಂಟ್ಗಳು ಕೂಡ ತುಂಬಾ ನಕ್ಕು ನಗಿಸುವಂತೆ ಮಾಡ್ತಾ ಇತ್ತು, ಎಂಟರ್ಟೈನ್ಮೆಂಟ್ ಕೊಡ್ತಾ ಇತ್ತು ಅಂತ ಹೇಳ್ಬೋದು. ಆದ್ರೆ ಬೇರೆ ಸದಸ್ಯರ ನಾವು ವಿಚಾರವನ್ನ ತೆಗೆದುಕೊಂಡ್ರೆ ರಾಜರು ಏನೇ ಹೇಳಿದ್ರು ಅದರಲ್ಲಿ ಒಂದು ಸೀರಿಯಸ್ ಪಾಯಿಂಟ್ ಅನ್ನ ಹುಡ್ಕೋದು ಅಥವಾ ಅದನ್ನ ಬೇರೆ ಒಂದು ಲೆಕ್ಕಕ್ಕೆ ತೆಗೆದುಕೊಂಡು ಹೋಗೋದು, ಈ ರೀತಿ ಮಾತಾಡ್ತಾ ಇದ್ರು. ಮತ್ತೆ ಕೆಲಸಕ್ಕೆ ಬಾರದ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ bigg boss ಕೊಟ್ಟಿರುವಂತ ಆ ಟಾಸ್ಕ್ ನ ಸರಿಯಾಗಿ ಉಪಯೋಗಿಸಿಕೊಳ್ತಾ ಇರೋದು ಒಂದ್ ಕಡೆ ಮಂಜು. ಮಂಜು ನೋಡಿ ತಮಗಿರುವಂತ ಆಸೆ ಕನಸುಗಳನ್ನ ಈಡೇರಿಸ್ಕೊಳ್ತಾ ಇದ್ದಾರೆ ಅವರು. ಹೇಗೆ ಅಂತಂದ್ರೆ ತಮಗ್ ಬೇಕಾಗಿದ್ದನ್ನೆಲ್ಲ ಅವರು ತಿಂತಾ ಇರುವಂತದ್ದು, ಬೇಡಿಕೆನ ಇಡ್ತಾ ಇರೋದು, ನನಗದು ಬೇಕು ಇದು ಬೇಕು ಅಂತ. ನೋಡಿ ಅವ್ರು ಇದ್ದಲ್ಲೇ ಹಣ್ಣು ಹಂಪಲುಗಳು ಬರ್ತಾ ಇದೆ, ಜೊತೆಗೆ ಅಲ್ಲಿ ಅವ್ರಿಗೆ ಆಮ್ಲೆಟ್ ಕೂಡ ಹಾಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ ಏನ್ ಬೇಕೋ ಅದು ತರಹೇವಾರಿ ಐಟಮ್ಗಳನ್ನ ಅಲ್ಲಿ ಅವರಿಗೆ ಕೊಡ್ತಾ ಇರುವಂತದ್ದು. ಇಲ್ಲಿ ಸುರೇಶ್ ಅವರು ಕೂಡ ಅಷ್ಟೇ, ಇವರು ಅಂದ್ರೆ ರಾಜನಿಗೆ ಏನು ಬೇಕು ಬೇಡ, ರಾಜರು ಏನು ಮಾತಾಡಬೇಕು ಅನ್ನೋದನ್ನು ಕೂಡ ಅರ್ಥ ಮಾಡಿಕೊಂಡು ಒಂಥರ ಅಸಿಸ್ಟೆಂಟ್ ಕೆಲಸವನ್ನ ಇಲ್ಲಿ ಚೆನ್ನಾಗಿ ಸುರೇಶ್ ಅವರು ನಿರ್ವಹಣೆಯನ್ನ ಮಾಡ್ತಾ ಇದ್ರು. ದಂಡನಾಯಕರು ಕೂಡ ಅಷ್ಟೇ, ಅವರು ಕೂಡ ಚೆನ್ನಾಗಿ ಮಾಡ್ತಾ ಇದ್ರು, ಮತ್ತೆ ಹಂಗೆ ಎಂಜಾಯ್ ಕೂಡ ಮಾಡ್ತಾ ಇದ್ರು. ಮತ್ತೆ ಇನ್ನು ಜೊತೆಗೆ ಮನೆಯ ಸದಸ್ಯರ ಮೇಲೆ ಒಂದ್ ಸ್ವಲ್ಪ ಆ ಸಿಟ್ಟು ಕೋಪ ಅನ್ನೋದು ಇರುತ್ತಲ್ಲ, ಸೊ ಹಿಂದಿನ ಹಳೆಯ ದ್ವೇಷಗಳು. ಸೊ ಈ ಟೈಮ್ನಲ್ಲಿ ಅವ್ರು ಏನಾದ್ರೂ ಯಾರಾದ್ರೂ ಏನಾದ್ರೂ ತಪ್ಪುಗಳನ್ನ ಮಾಡಿದಾಗ ಆ ಚಿಕ್ಕ ಪುಟ್ಟ ತಪ್ಪುಗಳನ್ನ ಇಲ್ಲಿ ರಾಜನ ಮುಂದೆ ದೊಡ್ಡದಾಗಿ ಹೈಲೈಟಿವ್ ಆಗಿ ಹೇಳಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸುವಂತ ಕೆಲಸವನ್ನ ಈ ಇಬ್ರು ದಂಡನಾಯಕರು ಮಾಡ್ತಾ ಇದ್ರು. ಇಲ್ಲಿ ಚೈತ್ರ ವಿಚಾರಕ್ಕೆ ಅಂತ ಬಂದ್ರೆ ಚೈತ್ರಗೂ ಕೂಡ ತುಂಬಾ ನಗು ಬರ್ತಾ ಇತ್ತು, ಅವ್ರಿಗೆ ನಗು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಅವರ ಬಾಯಿಗೆ ಆಲೂಗಡ್ಡೆಯನ್ನ ತುರುಕಿರುವಂತದ್ದು. ಜೊತೆಗೆ ಇಲ್ಲಿ ಶೋಭಾ ಅವರು ಕೂಡ, ಶೋಭಾ ಅವ್ರಿಗೆ ತುಂಬಾ ಹಶುವಾಗ್ತಾ ಇತ್ತು. ಜೊತೆಗೆ ಇಲ್ಲಿ ಆಸ್ಥಾನದ ಒಳಗಡೆ ರಾಜರು ಬಿಟ್ಟಿರ್ಲಿಲ್ಲ. ಸೊ ಹೀಗಾಗಿ ಇವರೆಲ್ಲರೂ ಕೂಡ ಉದ್ಯಾನವನ ಅಂತಂದ್ರೆ ಇವರು ಹೊರಗಡೆನೆ ಕುತ್ಕೊಂಡು ಇವರು ಮಾತಾಡ್ಕೊಂಡು ಕೂತಿದ್ರು. ಸೊ ಹೀಗಾಗಿ ಒಳಗಡೆ ಬರಬೇಕು, ಊಟ ಮಾಡಬೇಕು ಅನ್ನೋ ಎಲ್ಲರಿಗೂ ಕೂಡ ಹೊಟ್ಟೆ ಹಶುವಾಗ್ತಾ ಇತ್ತು. ಸೊ ಹೀಗಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಎದುರಿಗೆ ಕಂಡಿದ್ದೆ ಅಲ್ಲಿ ದ್ರಾಕ್ಷಿ ಹಣ್ಣುಗಳು ಮತ್ತೆ ಹಣ್ಣು ಹಂಪಲುಗಳು ಕಾಣ್ತು. ಸೊ ಹೀಗಾಗಿ ಶೋಭಾ ಒಂದು ಐಡಿಯಾ ಉಪಯೋಗಿಸಿ ಹೋಗಿ ಹಣ್ಣನ್ನ ಕದ್ಕೊಂಡ್ ತಿನ್ನೋಣ ಅಂತ ಹೇಳಿ ಓಡ್ ಹೋಗ್ತಾರೆ. ಅಷ್ಟರಲ್ಲಿ ಇಲ್ಲಿ ರಜತ್ ಮತ್ತೆ ತ್ರಿವಿಕ್ರಮ್ ನೋಡ್ಬಿಡ್ತಾರೆ. ಸೊ ನಂತರ ಅವ್ರಿಗೆ ಕೂಡ ಪನಿಷ್ಮೆಂಟ್ ಕೊಡ್ತಾರೆ. ಸೊ ಇದೆಲ್ಲವೂ ಕೂಡ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ bigg boss ಮಂಜು ಅವ್ರಿಗೆ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿರ್ತಾರೆ. ಏನು ಅಂತ ಅಂದ್ರೆ, ಮನೆಯ ಸದಸ್ಯರಲ್ಲಿ ಯಾರಾದ್ರೂ ಮೂರು ಜನ ಅಥವಾ ನಾಲ್ಕು ಜನ ಅಳಬೇಕು ಅಥವಾ ನಗಬೇಕು ಅಂತ ಹೇಳಿ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ ಮಂಜುಗೆ. ಈ ಒಂದು ಆಟವನ್ನ ಅವ್ರೇನಾದ್ರೂ ಕಂಪ್ಲೀಟ್ ಮಾಡಿದ್ರೆ ಮುಂದಿನ ಕ್ಯಾಪ್ಟನ್ಸಿ ಆಟದಲ್ಲೂ ಕೂಡ ಮಂಜು ಸೆಲೆಕ್ಟ್ ಆಗ್ತಾರೆ ಅಂತ ಹೇಳಿ ಇಲ್ಲಿ bigg boss ಅವ್ರಿಗೆ ಆರ್ಡರ್ ಮಾಡಿರುತ್ತೆ. ಸೊ ಹಂಗಾಗಿ ಮಂಜು ಅವರು ಶಿಶಿರ್ನ ಅಳಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಂಗು ಹಿಂಗು ಮಾಡಿ ಎಮೋಷನಲ್ ಅಟ್ಯಾಕ್ ಮಾಡಿ ಅವರನ್ನ ಅಳಿಸ್ತಾರೆ. ತದನಂತರ ಇಲ್ಲಿ ಮೋಕ್ಷಿತ ಹಾಡಿರುವಂತ ಹಾಡಿಗೆ ಗೌತಮಿ ಮತ್ತೆ ಮಂಜು ಕೂಡ ಹತ್ತು ಬಿಡ್ತಾರೆ. ಬಟ್ ಇಲ್ಲಿ ಮಂಜು ಹತ್ತಿರೋದು ಇಲ್ಲಿ ಕೌಂಟ್ ಆಗೋದಿಲ್ಲ, ಆದ್ರೆ ಗೌತಮಿ ಮತ್ತೆ ಮೋಕ್ಷಿತ ಅವರು ಹತ್ತಿರ್ತಾರೆ. ಸೊ ಈ ಇವರಿಬ್ರು ಕೂಡ ಕೌಂಟ್ ಆಗಿರ್ತಾರೆ. ಜೊತೆಗೆ ಇನ್ನು ನಕ್ಕೋರು ಯಾರು ಅಂತಂದ್ರೆ ತ್ರಿವಿಕ್ರಮ್ ಮತ್ತೆ ರಜತ್ನ ಬಿದ್ದು ಬಿದ್ದು ನಗ್ಸಿರ್ತಾರೆ. ಸೊ ಅವರಿಬ್ರು ನಕ್ಕಿರುವಂತದ್ದಾಗಿರುತ್ತೆ. ಹೀಗಾಗಿ ಈಗ ಇವರು ಮಂಜು ಅವರು ಕ್ಯಾಪ್ಟನ್ಸಿ ಆಟಕ್ಕೆ ಸೆಲೆಕ್ಟ್ ಆದ್ರು ಅಂತಾನೂ ಕೂಡ ಹೇಳ್ಬೋದು. ಆ, ಮನೆಯನ್ನ ನಿಭಾಯಿಸ್ತಾ ಇರುವಂತಹ ರಾಜ ಮಂಜು ಅವರಿಗೆ ಈಗ ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗ್ತಾ ಇರತ್ತೆ. ಹೀಗಾಗಿ ಅವ್ರಿಗೊಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು. ಸೊ ಹೀಗಾಗಿ ಏನ್ ಮಾಡ್ತಾರೆ ಅಂತಂದ್ರೆ ಸಂಗೀತಗಾರನಾಗಿರುವಂತಹ hanumantha lamani ಅವರನ್ನ ಕರೆಸಿ ಹಾಡ್ ಹೇಳು ಅಂತ ಹೇಳ್ತಾರೆ. ಸೊ ಇಲ್ಲಿ ಸಿಚುವೇಶನ್ ತಕ್ಕಂಗೆ ಹನುಮಂತ ಒಂದು ಹಾಡನ್ನ ಹೇಳ್ತಾರೆ. ಸೊ ಆ ಹಾಡು ತುಂಬಾ ಇಷ್ಟ ಆಗುತ್ತೆ ಇಲ್ಲಿ ನಮ್ಮ ರಾಜ ಮಂಜು ಅವರಿಗೆ. ಸೊ ಹೀಗಾಗಿ ತಮ್ಮ ಆಸ್ಥಾನದಲ್ಲಿ ಅಂದ್ರೆ ತಾವು ಕೂತ್ಕೊಳ್ಳುವಂತ ಆ ಜಾಗ, ಆ ಸೀಟ್ ಮೇಲೆಯೇ ಹನುಮಂತನಿಗೆ ಬಾ ಕುತ್ಕೋ ಬಾ ಅಂತ ಕರೀತಾರೆ. ನೋಡಿ, ಅದು ಒಂದು ರೀತಿ ಹೆಂಗಿತ್ತಂದ್ರೆ ಎಲ್ಲರೂ ಕ್ಯಾರೆಕ್ಟರ್ ಅಲ್ಲಿ ಇನ್ವಾಲ್ವ್ ಆಗಿ ನಾನ್ ಬರೋದ ರಾಜರೇ, ನಾ ಇಲ್ಲೇ ನಿಂತ್ಕೊಳ್ತೀನಿ ಅಂತ ಹೇಳಿ ಹನುಮಂತ ಹೇಳ್ತಾ ಇರೋದು. ಪರವಾಗಿಲ್ಲ ಬಾ ಅಂತ ಕರೀತಾ ಇರೋದು, ಇಲ್ಲ ರಾಜರೇ ನಾ ಇಲ್ಲೇ ನಿಂತ್ಕೊಳ್ತೀನಿ ಅಂತ ಹೇಳೋದು. ಸೊ ನಂತರ ಹನುಮಂತನಿಗೆ ತುಂಬಾ ಫೋರ್ಸ್ಫುಲ್ ಆಗಿ ಕರಿತಾ ಇರೋದು ನೋಡಿ, ಆಯ್ತು ಬರ್ತೀನಿ ಅಂತ ಹೇಳಿ ಅವರು ಹೋಗಿ ಕುತ್ಕೊಂತಾರೆ. ನಂತರ ಇಲ್ಲಿ ಮಂಜು ಅವರು ಆಮ್ಲೆಟ್ ಅನ್ನ ತಿಂತಾ ಇರ್ತಾರೆ. ಸೊ ಹೀಗಾಗಿ ತಿನ್ನು ನೀನು ತಿನ್ನು ಅಂತ ಹೇಳಿ ಇಲ್ಲಿ ಹನುಮಂತನ್ಗೆ ಕೊಡ್ತಾ ಇರ್ತಾರೆ. ನೋಡಿ, ಎಲ್ಲರೂ ಹೊಟ್ಟೆ ಹಸ್ಕೊಂಡು ಸಾಯ್ತಿರ್ತಾರೆ. ಈ ಸಂದರ್ಭದಲ್ಲಿ ಆಮ್ಲೆಟ್ ತಿನ್ನುವಂತ ಮಂಜು ಅವರ ತಟ್ಟೆಗೆ ಇಲ್ಲಿ ಹನುಮಂತ ಅವರು ಕೂಡ ಕೈ ಹಾಕಿ ಅವರು ಕಣ್ಣು ನೋಡ್ದೆಲ್ಲ ತಿಂತಾ ಇರ್ತಾರೆ. ಸೊ ಇದೆಲ್ಲ ಕೂಡ ಸೋ ಫನ್ ಆಗಿತ್ತು.